ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಚಿಕನಲ್ಲಿ ಕೆಲವ್ರಿಗೆ ಕೆಲವು ಒಂದೊಂದು ಪಾರ್ಟ್ಸ್ಗಳು ಸಿಕ್ಕಾಪಟ್ಟೆ ಇಷ್ಟ ಆಗ್ತವೆ. ಈ ಲೆಗ್ ಪೀಸು, ಮತ್ತು ಲಾಲಿಪಾಪು, ಇನ್ನು ಕೆಲವರು ತಲೆ ಕಾಲು ಈ ಥರ ಇಷ್ಟಪಡ್ತಾರೆ. ಆದರೆ ನಮಗಂತೂ ಲಿವರ್ ಗುಂಡ್ಕಾಯಿ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಚಿಕನ ಸಿಂಪಲಾಗಿ ಒಂದು ಎರಡು ಸಲ ತೊಳೆದಾಕ್ಬೋದು, ಆದರೆ ಗುಂಡ್ಕಾಯಿ ಮಾತ್ರ ಅದು ನೀಟಾಗಿ ಕ್ಲೀನ್ ಮಾಡಬೇಕು. ಏಕೆಂದರೆ ನಮಗೆ ತಿನ್ನೋಕ್ಕೆ ಇಷ್ಟ ಆಗಬೇಕು ಅಂತಂದರೆ ಹೋಟ್ಲುಗಳೆಲ್ಲ ಹೆಂಗೋ ತಿಂದ್ಬಿಡ್ತೀವಿ, ಅದು ಹೆಂಗೆ ಕ್ಲೀನ್ ಮಾಡಿರ್ತಾರೋ ಗೊತ್ತಿಲ್ಲ. ಮನೇಲೇ ನಾವು ಲಿವರ್ ಗುಂಡ್ಕಾಯಿ ಮಾಡಬೇಕು ಅಂದ್ರಂತೂ ನಾವು ಸಖತ್ ನೀಟಾಗಿ ತೊಳ್ಕೊಂಡು ಅದನ್ನು ಫ್ರೈಯೋ ಇಲ್ಲ ಮಸಾಲಾನ ಮಾಡ್ಕೊಂಡು ತಿಂತೀವಿ. ಕೆಂಪ ಏನೋ ದೊಡ್ಡದಾಗಿ ಫಂಕ್ಷನ್ ಮಾಡ್ತಾವನೆ, ನಮ್ಗೆ ಕರೆದೇ ಇಲ್ಲ ಅಂತಲೂ ವೀಡಿಯೋ ಪೋಸ್ಟ್ ಆದಮೇಲೆ ಕೆಲವರು ಅನ್ಕೋತಾರೆ. ಈ ಫಂಕ್ಷನ್ನು ನಡೀತಾ ಇರೋದು ಅಂತಂದರೆ ನಮ್ಮ ತಾಯಿಯವರ ತಾಯಿ ನಿಧನ ಆಗಿದ್ರಲ್ಲ ನಮ್ಮ ಅಜ್ಜಿ, ಅದರ ಮಾರಣೆಗೆ ಅದು ದಿನ ಅದು ಮಾರಣೆಗೆ ವೈಕುಂಠ ಸಮಾರಾಧನೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ಮಟನ್ ಒಂದು ಒಂದು ಮರಿ ಇಪ್ಪತ್ತೈದು ಕೆ ಜಿದು ಮತ್ತು ಒಂದು ಹದಿನೈದು ಕೆ ಜಿ ಚಿಕನು. ಅಂದರೆ ಅವ್ರ ಮನೆ ಅವರ ಯಾರ್ಯಾರು ಅಡುಗೆ ಮಾಡಿರ್ತಾರೆ ಮತ್ತು ಊರಲ್ಲಿ ಮನೆಗೊಬ್ಬರನ್ನ ಕರೆಯೋದು, ಈ ಥರ ಒಂದು ಪದ್ಧತಿಗಳಿರ್ತವೆ. ಅವರ ರಿಲೇಷನ್ ಅವ್ರು ಸಂಬಂಧಪಟ್ಟವರು ಮತ್ತು ಅವರ ಊರವರು ಈ ಕರೆಯುವಂಥ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ಅಂದಾಜಲ್ಲಿ ಒಂದಿಷ್ಟು ಸೀಟ್ಗೆ ಅಂತ ಅಡುಗೆ ಚಿಕನ ಮಟನು ಈ ಥರ ಎಲ್ಲ ಮಾಡ್ಕೊಳ್ಳೋದು ಮತ್ತು ಗೊಜ್ಜು ಎಲ್ಲನೇ. ಇವರು ನಮ್ಮ ತಂಗಿ ಸವಿತಾ ಅಂತ ಅಂದ್ಬಿಟ್ಟು ದುಡ್ಡಕ್ಕೆ ಇವ್ರನ್ನ ಕೊಟ್ಟಿರೋದು. ಅಂದರೆ ಇಲ್ಲಿ ನಮ್ಮ ಮನೆಗಳಲ್ಲಿ ಯಾವುದೇ ಪಂಗ್ ಫಂಕ್ಷನ್ ಆಗಲಿ ಅದಕ್ಕೆಲ್ಲ ಅಡುಗೆ ಮಾಡೋದು ಅಂತಂದರೆ ನಮ್ಮ ಮನೆಯವರೇ. ಒಂದು ಇನ್ನೂರು ಸೀಟು, ಒಂದು ನೂರೈವತ್ತು ಸೀಟು ಹಿಂಗೆಲ್ಲ ಇದ್ದಾಗ ಬೇಕಾ ಒಂದು ಮುನ್ನೂರು ಸೀಟ್ ಕಂಟನೂ ಮಾಡ್ತಾರೆ. ಪ್ರತಿಯೊಂದು ಮಸಾಲ ಐಟಮ್ ಆಗಲಿ ಪ್ರತಿಯೊಂದು ಎಷ್ಟು ಯಾವುದಕ್ಕೆ ಎಷ್ಟು ಹಾಕಬೇಕು ಎಲ್ಲ ಥರ ಹಾಕಿ ಪೂರ್ತಿ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಬೋಟಿ ಬೋಟಿ ಗೊಜ್ಜು ಮಾಡ್ತಾಯಿರೋದು. ಫಸ್ಟು ಅವರೆಕಾಳು, ಈರುಳ್ಳಿ ಇವೆಲ್ಲ ಹಾಕ್ಬಿಟ್ಟು ಬೋಟಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಮಾಡ್ತಾಯಿರೋದು. ಅಂದರೆ ನಾನು ಎಲ್ಲೋದ್ರೂ ನಾನು ಅಡುಗೆ ಮಾಡೋ ವೀಡಿಯೋಗಳೆಲ್ಲ ನೋಡಿರೋದ್ರಿಂದ ನನ್ನನ್ನು ಇದು ಮಾಡ್ಕೋತಾರೆ ಇಲ್ಲಿ, ಹಂಗೆ ತಿರುಗು ಹಿಂಗೆ ತಿರುಗು ಅಡುಗೆ ಮಾಡೋಕ್ಕೆ ಒಂಚೂರು ಸಹಾಯ ಮಾಡುವಂಥ. ಇವರು ನಮ್ಮ ಬಾವರು, ಇವರು ನಮ್ಮ ಮಾವ, ಕೊಂತೆಗೌಡನ ಕೊಪ್ಪಲು. ಮಟನ್ ಸಾಂಬಾರು ನಮ್ಮ ತಂಗಿ ಮಾಡ್ತಾವಳೆ, ಅದಕ್ಕೆಲ್ಲ ಅದು ಹಾಕಿರೋದು ಅವಳೇನೆ. ನಾನು ಚಿಕನು ಅದೇ ಮಾಮೂಲಿ ತಿರ್ಗಾಗೋದು, ಮಸಾಲ ಯಾವ್ದಾರು ಸಣ್ಣ ಪುಟ್ಟ ಯಾವ್ಯಾವ್ದು ಯಾವ್ಯಾವ ಯಾವತ್ತು ಎಷ್ಟೆಷ್ಟು ಹಾಕಬೇಕು ಅಂತ ಈ ಥರ ಎಲ್ಲ ಹೇಳ್ಕೊಡುವಂಥದ್ದು. ಪೂರ್ತಿ ನೋಡಿ ನಮ್ಮ ಐಕ್ಳು ನಮ್ಮ ತಂಗಿ ಮಕ್ಕಳು ಎಲ್ಲನೇ ನಿಮಗೆ ಪರಿಚಯ ಮಾಡಿಕೊಡ್ತೀನಿ.
ಅಮ್ಮ.
ಅಮ್ಮ ಮುದ್ದೆ ಕಟ್ಟಕ್ ಬರ್ಲಿಲ್ಲ ಕಣ ಹೋಗಿ.
ಬರೀ ನೀರ್ಗೆ ಎಷ್ಟಲ್ಲ.
ಟೇಸ್ಟ್ ಎಲ್ಲ ಸಾಕು.
ಏನ್ ಗೊತ್ತಾ ಕಣ, ಹಿಂಗ್ ಜಡ ಮಾಡಿದ್ಮೇಲೆ ಉರಿ ಉರಿ ಮಾಡಿದ್ದು ಮಾಡಬಾರ್ದು, ಕಾಸು ಮಡಗ್ತಾ ಇರ್ಬೇಕು ಒಂದ್ಸತಿ.
ಟೇಸ್ಟ್ ಆಗುತ್ತೆ. ಹಾ.
ಹಾ.
ಆ ಆಗ ಟೇಸ್ಟ್ ಬರ್ತದೆ. ಇವರು ಉರಿ
ಟೇಸ್ಟ್.
ರುಚಿ ತಗೋಬಾವ ಅಳ್ಳು ಇರ್ಲಿ.
ಅದ್ ಮಾಡು ಇದ್ ಮಾಡು ಶುರು ಮಾಡ್ತವೆ.
ನಾನು ಅದನ್ನೇ ಹೇಳ್ದೆ, ಅದನ್ನೇ ಹೇಳ್ದೆ.
ಕಲ್ಲು ಕಲ್ಲು.
ದಡ ದಡಗೆ ಉರಿಬಾರ್ದು, ಕಾಸು ಮಡಗ್ತಾ ಇರ್ಬೇಕು ಉರಿಯ.
ಉರಿಬಾರ್ದು. ಭಟ್ರೆಯ ತಕ್ಷಣ ಉಳ್ಬಿಟ್ಟು ಖಾರದ ಪುಡಿ ಉರಿತಾ ಇರೋದೇ ಅದು.
ಹಾ.
ಆಂಟಿ ಹೊಸಿ ಸೋಟ ಅಳ್ಳಾಡ್ಸು.
ಅಯ್ಯಯ್ಯ.
ಏಯ್, ನನ್ನ ಹಿಡಿದ್ಬಿಟ್ಟೆ ಇದು ಯಾರೋ.
ನಿನ್ನೂ ಹಿಡಿತಾ ಇದಿ, ನಿನ್ನೂ ಹಿಡಿತಾವ್ನಿ.
ಇಲ್ಲ.
ಹಾಕು ಹಾಕು ಹಾಕು.
ಇಲ್ಲಿ ಇದು ಇಡಿ ಪಾತ್ರೆಯ
ಸಾಕು ಸಾಕು.
ಅಲ್ಲಿಂದ ಫೋಕಸ್ಸು.
ಹಾಲೆ ಹಾಕಿರೋದಾ? ಅಲೆ ಹಾಕದೆ ಸಪ್ಪೆ ಸಪ್ಪೆ ಅಂತ ಹಾಕು.
ಹಾಂ, ಹಂಗೆ.
ಏನಾರ ಹಾಕ್ಬಿಟ್ಟು ಮಸಾಲೆ ಹಾಕೋದ್ರೆ ಚಿನ್ನದ ಮಾಡ್ಬೇಕು. ಮಸಾಲೆ ಇನ್ನೊಂದರ ಹಾಕೋಣ ಸರಿಯಾಗದೆ, ಖಾರ ಇಲ್ಲ ನಮ್ಗೆ.
ಖಾರ ಎಲ್ಲ ಸರಿಗದೆ, ಎಲ್ಲ ಸರಿಗದೆ. ಮಸಾಲೆ ಇದಕ್ಕೆ ನೋಡು.
ಅದು ಗೊಜ್ಜಿಗೆ ಅದು ಅದೆಲ್ಲ ಏನ್ ಹಾಕ್ಬೇಕು ಹೇಳು. ಅದೇ ಏಳು ಸೊಪ್ಪು ಹಾಕ್ತಿರೋ ಎಲ್ಲ ಬೇರೆ ಬೇರೆನೆ ಹಾಕ್ತೀನಿ.
ಏನು?
ಏನ್ ಹಾಕ್ಬೇಕು ಹೇಳು.
ಹೊಂಟೆ ಹೋಯ್ತು.
ಎಲ್ಲಿದಾವು ಧನಿಯಾ ಪುಡಿ?
ಸರಿ.
ಬಾ ಬಾ, ಹೇಳ್ತೀನಿ ಬಾ,
ಅದೇ ಬೇಕು.
ಹೇಳ್ತೀನಿ ಬಾ.
ಮಾಡಿ ಮಡಗಿದಾಗ್ಲೇ.
ಹಾಕ ಈಗ.
ಈಗ ಇದು ಒಂಚೂರು ರಸ್ಬಿಡು ಕೆಂಪ ನೀನು. ಒಂದ್ ಮಳ್ ಮಾಡ್ಬಿಡ್ಲಿ ತಿರ್ಬೇಕಿ.
ನಂಗೀಗ ಧನಿಯಾ ಪುಡಿ ಕೊಡು.
ಇದಾಗಿರೋದ.
ಹ್ಮ್ ನಾವೇ ಬೆಂದೈತದೆ ಬಾಡೋಕ ನಾಳೆ ಇನ್ನೊಂದ್ ಬಾಡ್ಕೊಟ್ಟಂತೀನಿ.
ಹಿಡಿದು ಬಿಡ್ತೀನಿ ಅಡ್ಡಗೆ ಮಾಡು. ಎಲ್ಲಿರೋದು ಧನಿಯಾ ಪುಡಿ? ಅಲ್ಲೇ ಮೂಲೆಯಲ್ಲಿ ಇರ್ಬೇಕು ನೋಡಿ ಈ ಕಡೆ.
ಆಕಾಶ ಹೋಗಿ ಇದೇನ್ ಮಾಡ್ತಿದೆ?
ಅಲ್ಲಿ ಫೋಟೋ ಐತಲ್ಲ ಈಚೆ ಕಡೆ. ಆ ಪೇಪರ್ ಇಲ್ಲ, ಅದ ಇದ್ ಮಾಡ್ಕೋಬೇಕು. ಹಾ,
ಆಕಾಶ ಹೋಗಿ ಇದೇನ್ ಮಾಡ್ತಿದೆ?
ಏನಿಲ್ಲ, ತಲ್ಕಾಲ ಕೆಚ್ಕೊಂಡು ರೆಡಿ ಮಾಡ್ಕೊಂಡು
ಇಲ್ಲೇ ಐತೆ ನೋಡು ಡಬ್ದಲ್ಲೇನೋ.
ತಲೆ ಕಾಲು ಕೆತ್ಕೊಂಡ್ ಗೊಜ್ಜಗ್ ಬೇಕು ಅಂತ ಆಡ್ಕೊಂಡು ಅವ್ರ ಹಂಗ್ ಮಾಡೋದು.
ಸೀದೆ. ಅದು ಬಂದಿಲ್ಲ, ಈಗ ಬಂದದ್ದು ಎಡೆ ಇಕ್ಕೋಕ.
ಅಭಿ, ಶುಂಠಿ ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್ ಬೇಕಾದ್ರೆ ಇಲ್ಲೇ.
ಸಾಲ ಬೇರೆ.